ಇನ್ನು ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನು ಮೂಡಿಸಿರುವಂಥದ್ದು ಒಂದು ಪ್ರಕರಣ ಅಂತ ಹೇಳಿದರೆ ಅದು ಹನಿ ಟ್ರ್ಯಾಪ್ ಯತ್ನ ಪ್ರಕರಣ. ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಹೇಳಿಲ್ಲ, ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ದಾರೆ ಅಂತ ಹೇಳ್ಕೊಂಡು ಆರೋಪ ಬಂತು. ಈ ಆರೋಪವನ್ನು ಸದನದ ಒಳಗಡೆನೇ ಬಹಳ ಘಂಟಾಘೋಷವಾಗಿ ಹೇಳ್ಕೊಂಡ್ರು. ಯಾವ ರೀತಿಯಾಗಿ ತನ್ನ ಮೇಲೆ ಪ್ರಯತ್ನ ನಡೆದಿದೆ, ಎಷ್ಟು ಜನರ ಮೇಲೆ ಇದೆಲ್ಲ ನಡೆದಿದೆ, ಯಾವ್ಯಾವ ನಾಯಕರುಗಳ ಮೇಲೆಲ್ಲ ಇದು ನಡೆದಿದೆ, ಅಂದರೆ ರಾಜ್ಯದಲ್ಲಿ ಮಾತ್ರ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ, ನಮ್ಮ ಪಕ್ಷದಲ್ಲಿ ಮಾತ್ರ ಅಲ್ಲ ನಿಮ್ಮ ಪಕ್ಷದಲ್ಲಾಗಿದೆ, ಇದೆಲ್ಲ ಹೇಳಿದಂಥವ್ರು KN Rajanna. ಆದರೆ ಹನಿ ಟ್ರ್ಯಾಪ್ ಪ್ರಕರಣ ಈಗ ತಾರ್ಕಿಕ ಅಂತ್ಯ ಹಾಡ್ತೀನಿ ಅಂತ ಹೇಳ್ತಿದ್ದಂಥ ರಾಜಣ್ಣನವರೇ ಅದರ ಬದಲಿಗೆ ಕೇವಲ ಮನವಿಯ ವಿಚಾರಕ್ಕೆ ಬಂದು ನಿಂತಿದ್ದಾರೆ. ದೂರು ಕೊಡುವ ಬದಲು ಗೃಹ ಸಚಿವರಿಗೆ ಹೋಗಿ ಒಂದು ದೂರಿನ ಪಟ್ಟಿಯನ್ನು ಹೊಂದಿರುವಂಥ ಮನವಿಯನ್ನು ಕೊಟ್ಟು ಬಂದಿದ್ದಾರೆ.
ಸರಕಾರದಲ್ಲಿ ಮತ್ತೆ ಹನಿ ಟ್ರ್ಯಾಪ್ ಸೇಫ್ ಗೇಮ್ ಆಟ. ಸಹಕಾರ ಸಚಿವ KN ರಾಜಣ್ಣರನ್ನ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ದು ನಿಜ. ರಾಜಣ್ಣ ಜೊತೆ ಅವರ ಮಗ ಕಾಂಗ್ರೆಸ್ ಎಂಎಲ್ಸಿ ರಾಜೇಂದ್ರ ಅವರನ್ನ ಮಧುಜಾಲದಲ್ಲಿ ಸಿಲುಕಿಸೋ ಪ್ರಯತ್ನಗಳಾಗಿರೋದು ನಿಜ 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 ಅಂತ ವಿಧಾನಸಭೆ ಅಧಿವೇಶನದಲ್ಲೇ ರಾಜಣ್ಣ ಒಪ್ಕೊಂಡಿದ್ರು. ದೂರನ್ನು ಕೊಡ್ತೀನಿ ಅಂತ ಹೇಳಿದ್ರು. ಬೆಳಗ್ಗೇನೆ ನಾನು ನನ್ನ ಕೈಯಾರೆ ಕಂಪ್ಲೇಂಟ್ ಬರೆದು ರೆಡಿ ಮಾಡಿದ್ದೀನಿ ಅಂತಾನೂ ಹೇಳಿದ್ರು. ಜೊತೆಗೆ ಅಧಿವೇಶನದಲ್ಲಿ ಹೇಳಿದಂತೆ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ಯಾರು, ಯಾವಾಗ, ಎಷ್ಟು ಸಲ ಬಂದಿದ್ರು, ಯಾರ್ಯಾರು ಬಂದಿದ್ರು, ಯಾವ ಥರ ಬಟ್ಟೆ ಹಾಕಿದ್ರು, ಹನಿ ಟ್ರ್ಯಾಪ್ಗೆ ಬಂದವರು ಏನಂತ ಕಾರಣ ಹೇಳ್ಕೊಂಡು ಬಂದಿದ್ರು ಅಂತಾನು ರಾಜಣ್ಣ ಬೆಳಗ್ಗೆ ಹೇಳಿದ್ರು.
ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್. ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ. ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು.
ದೂರು ಕೊಡ್ಲಿಲ್ಲ ರಾಜಣ್ಣ, ಕೊಟ್ಟಿದ್ದು ಮನವಿ ಪತ್ರ.
ಇದನ್ನು ಮನವಿ ಅಥವಾ ರೆಪ್ರೆಸೆಂಟೇಷನ್ ಅಂಥೇಳಿ ಪರಿಗಣಿಸ್ಬೋದು. ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ನಲ್ಲೇ ಕೊಡಬೇಕು.
ದೂರು ಕೊಡ್ತೀನಿ ಅಂತ ಹೇಳಿ 6 ದಿನ ಆದ್ಮೇಲೆ ಇವತ್ತು ಸಹಕಾರ ಸಚಿವರು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ರು. ಆದ್ರೆ ದೂರನ್ನೇ ಕೊಟ್ಟಿಲ್ಲ. ಬದಲಿಗೆ ಸ್ವಪಕ್ಷದ ಮಹಾನಾಯಕನ ಹೆಸರು ಹೊರಬಂದ್ರೆ ಪಕ್ಷಕ್ಕೆ ನಷ್ಟ ಅಂತ ದೂರಿನ ಬದಲು ಮನವಿ ಪತ್ರ ಕೊಟ್ಟಿದ್ದಾರೆ. ಸಹಕಾರ ಸಚಿವ ರಾಜಣ್ಣ ಸೇಫ್ ಗೇಮ್ ಆಟ ಶುರು ಮಾಡಿದ್ದಾರೆ. ಹೈಕಮಾಂಡ್ ಒತ್ತಡಕ್ಕೆ ಮಣಿದಿದ್ದಾರೋ, ಪಕ್ಷದ ಮಾನ ಮರ್ಯಾದೆ ವಿಷಯ ಅಂತ ಸುಮ್ಮನಾದ್ರು. ತನಿಖೆ ಎದುರಿಸಬೇಕಾಗತ್ತಲ್ವಾ ಅನ್ನೋ ಆತಂಕನೋ ಗೊತ್ತಿಲ್ಲ. ಆದ್ರೆ ಗೃಹ ಸಚಿವರಿಗೆ ಮನವಿ ಪತ್ರ ಕೊಟ್ಟು ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಥರ ಪಕ್ಕಾ ರಾಜಕೀಯದಾಟ ಅನ್ನೋದನ್ನ ಸಚಿವ ರಾಜಣ್ಣ ಸಾಬೀತುಪಡಿಸಿದ್ದಾರೆ. ಅಷ್ಟಕ್ಕೂ ಗೃಹ ಸಚಿವರು ಮತ್ತು ರಾಜಣ್ಣ ಜಂಟಿಯಾಗಿ ಏನ್ ಹೇಳಿಕೆ ಕೊಟ್ರು ಅಂತ ಕೇಳಿ.
ನನಗೆ ಇದನ್ನು ನಾನು ದೂರಂದರೆ ಕಂಪ್ಲೇಂಟನ್ನು ನಾನು ಸ್ವೀಕಾರ ಮಾಡೋಕ್ಕಾಗಲ್ಲ.
ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ನಲ್ಲೇ ಕೊಡಬೇಕು. ಇದನ್ನು ಮನವಿ ಅಥವಾ ರೆಪ್ರೆಸೆಂಟೇಷನ್ ಅಂಥೇಳಿ ಪರಿಗಣಿಸ್ಬೋದು. ಇದಕ್ಕೆ ಮುಂದೆ ಏನು ಕ್ರಮ ತಗೊಳ್ಬೇಕು ಅನ್ನೋದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕು ಅನ್ನೋದರ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ. ಯಾವ ಹಂತದಲ್ಲಿ ತನಿಖೆ ಆಗಬೇಕು, ಯಾರಿಂದ ತನಿಖೆ ಆಗಬೇಕು, ಇವೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ಮುಂದೆ ಏನು ಮಾಡಬೇಕು ಅಂತ ನಾವು ಕಾನೂನಿನ ತಜ್ಞರನ್ನು ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಆನಂತರ ತೀರ್ಮಾನ ತಗೊಳ್ತೇವೆ. ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ, ಸಾರ್ವಜನಿಕವಾಗಿ ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗೋದಿಲ್ಲ. ನಾನು ಹೇಳಿದ್ನಲ್ಲ, ನಾನು ಅದನ್ನು ಯಾವುದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಯಾಕ್ ಸರ್ ದೂರು ಕೊಟ್ಟಿಲ್ಲ ಅಂತ ಸಹಕಾರ ಸಚಿವರನ್ನ ಕೇಳಿದ್ರೆ ಅವರು ಮುಖ್ಯಮಂತ್ರಿಗಳ ಮೇಲೆ ಹಾಕಿದ್ರು. ಜೊತೆಗೆ ನಾನು ಸೇಡಿನ ರಾಜಕಾರಣ ಮಾಡೋ ಮನಸ್ಥಿತಿಯಲ್ಲಿಲ್ಲ ಅಂದು ಬಿಟ್ರು ರಾಜಣ್ಣ.
ನನಗೇನು ಅನುಭವ ಆಗಿದೆ, ನಾನೇನು ಅನುಭವಿಸಿದ್ದೇನೆ ಅಷ್ಟು ಮಾತ್ರ ನಾನು ನರೇಶನ್ ಹೇಳಬಹುದೇ ಹೊರತು ಅದ್ರ ಬಿಯಾಂಡ್ that ನಾನೇನು ಹೇಳಲಿಕ್ಕೆ ನನಗೇನು ಗೊತ್ತಿರುತ್ತೆ. ನಾನು ಈ ರೀತಿಯ ಒಂದು ಕೆಟ್ಟ ಚಾಳಿ ಸಾರ್ವಜನಿಕ ಜೀವನದಲ್ಲಿ ಮುಂದುವರಿಬಾರ್ದು, ಅದು ಅಂತ್ಯ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಹೇಳಿದ್ದೇನೆ ಹೊರತು ಯಾರ್ದೋ ಮೇಲೆ ಸೇಡ್ ತೀರಿಸ್ಕೊಳ್ಳೋಕ್ಕೆ ಅಥವಾ ಯಾರ್ದೋ ಮೇಲೆ ಆರೋಪ ಮಾಡಲಿಕ್ಕೆ ನಮ್ಮ ಮನಸ್ಥಿತಿ ಅಲ್ಲ.
ಗೃಹ ಸಚಿವರೇ ಇದು ದೂರಲ್ಲ, ದೂರನ್ನ ಪೊಲೀಸರಿಗೆ ಕೊಡಬೇಕು ಅಂದಿದ್ದಾರೆ. ಹನಿ ಟ್ರ್ಯಾಪ್ ಬಲೆಯಲ್ಲಿ ಸಿಲುಕಿದ್ದ ಸಹಕಾರ ಸಚಿವರು ಸೇಡು ತೀರಿಸಿಕೊಳ್ಳೋ ಮನಸ್ಥಿತಿಯಲ್ಲಿಲ್ಲ ಅಂತ ಹೇಳಾಗಿದೆ. ಅಲ್ಲಿಗೆ ಹನಿ ಟ್ರ್ಯಾಪ್ ಪುರಾಣಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ತಾರೆ ಅನ್ನೋದು ದೂರದ ಮಾತು. ಇದೆಲ್ಲದರ ಮಧ್ಯೆ ಹೈಕಮಾಂಡ್ ನಾಯಕರು ಹನಿ ಟ್ರ್ಯಾಪ್ ವಿಚಾರದಲ್ಲಿ ದೆಹಲಿಗೆ ಯಾವಾಗ ಯಾವ ನಾಯಕರಾದರೂ ಬರಬಹುದು ಅಂತ ಮುಕ್ತ ಆಹ್ವಾನ ಬಂದಿದ್ಯಂತೆ. ಹೈಕಮಾಂಡ್ ಗಮನಕ್ಕೆ ತರದೆ ಯಾರೂ ಯಾವ ನಿರ್ಧಾರಕ್ಕೂ ಬರಬಾರದು ಅಂತ ಸಂದೇಶ ಬಂದಿದ್ಯಂತೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೂ ಇಬ್ಬರು ಒಟ್ಟಿಗೆ ದೆಹಲಿಗೆ ಬಂದು ಹೋಗಿ ಅನ್ನೋ ಆಹ್ವಾನವೂ ಬಂದಿದ್ಯಂತೆ. ಈಗಾಗಲೇ ಹನಿ ಟ್ರ್ಯಾಪ್ ವಿಷಯವನ್ನ ಬಯಲು ಮಾಡಿಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿದ್ದಾರೆ. ಮಾರ್ಚ್ 30ಕ್ಕೆ ಸಚಿವ ರಾಜಣ್ಣ ಕೂಡ ದೆಹಲಿಗೆ ಹೋಗೋದಾಗಿ ಹೇಳಿದ್ದಾರೆ. ಗೃಹ ಸಚಿವರು ಸಿಎಂ ಜೊತೆ ಚರ್ಚಿಸಿ ಮುಂದೇನು ಮಾಡಬೇಕು ಅಂತ ಹೇಳೋದಾಗಿ ಸುಮ್ಮನಾಗಿದ್ದಾರೆ. ಏನಾಗ್ತಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಕೇಳಿದ್ರೆ ಗೃಹ ಸಚಿವರು ಮೋಸ್ಟ್ ಸೀನಿಯರ್ ಲೀಡರ್, ಅವರು ನೋಡ್ಕೊಳ್ತಾರೆ ಬಿಡಿ ಅಂದ್ರು.
ಇದು ಹೋಮ್ ಮಿನಿಸ್ಟ್ರು ಭಾಳ ವೆರಿ ಸೀನಿಯರ್ ಮ್ಯಾನ್, ಪಕ್ಷನೂ ನಡೆಸಿದ್ದಾರೆ, ಸರ್ಕಾರದಲ್ಲೂ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಭಾಳ very most senior most leader ನಮ್ಮ ಲೀಡರ್ ಅವರು. ಅವ್ರಿಗೆ ಎಲ್ಲ ಅರಿವಿದೆ. ಅವ್ರು ಏನು ಬೇಕಾದ್ರೂ ಅಸೆಂಬ್ಲಿಲೂ ಹೇಳಿದ್ದಾರೆ, ಮುಖ್ಯಮಂತ್ರಿ ಹೇಳಿದ್ದಾರೆ, ಎಲ್ಲ ಥರದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜಣ್ಣವ್ರಿಗೆ ಏನು ನ್ಯಾಯ ಒದಗಿಸ್ಕೊಡ್ಬೇಕು, ಪಕ್ಷಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು, ಯಾರು ತೊಂದರೆ ಆಗಿದೆ ಅವ್ರು ನ್ಯಾಯ ಒದಗಿಸ್ಕೊಡ್ಬೇಕು, ಎಲ್ಲರೂ ಕೂಡ ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ನಮ್ಮ ಹೋಮ್ ಮಿನಿಸ್ಟ್ರು ಮಾಡ್ತಾರೆ.
ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೆ ಹನಿ ಟ್ರ್ಯಾಪ್ ಭವಿಷ್ಯ? ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕದ ಹನಿ ಟ್ರ್ಯಾಪ್ ಕಹಾನಿಯ ಭವಿಷ್ಯ ನಿಂತಿದೆ. ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿನೂ ಹೋಗಿದೆ. ಇವತ್ತು ಅರ್ಜಿ ವಿಚಾರಣೆ ಆಗುತ್ತೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ನಾಳೆ ಹನಿ ಟ್ರ್ಯಾಪ್ ಅರ್ಜಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ ಏನ್ ಆದೇಶ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದವರೆಗೂ ಕಾಯಲ್ಲ, ನಾವು ನಮ್ಮ ಪಾಡಿಗೆ ತನಿಖೆ ಮಾಡಿಸ್ತೀವಿ ಅಂತಿದ್ದಾರೆ ಗೃಹ ಸಚಿವ ಪರಮೇಶ್ವರ್.
ಅದರಲ್ಲಿ ಏನು ತೀರ್ಮಾನ ಬರುತ್ತೋ ಗೊತ್ತಿಲ್ಲ. ನಾವು ಈಗ ಇಂಡಿಪೆಂಡೆಂಟ್ ಆಗಿ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟು ಅವರು ಬರೋದಕ್ಕೆ ನಾವು ಕಾಯೋದು ಇಲ್ಲ. ನಾವು ಅದನ್ನು ಇಂಡಿಪೆಂಡೆಂಟ್ ಆಗಿ ನಾವು ಆಪ್ರೇಟ್ ಮಾಡ್ತೇವೆ.
ಸುಪ್ರೀಂ ಕೋರ್ಟ್ನಲ್ಲಿ ಹನಿ ಟ್ರ್ಯಾಪ್ ಪ್ರಕರಣ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವರು ಹನಿ ಟ್ರ್ಯಾಪ್ ವಿಷಯದಲ್ಲಿ ಹಾವು ಏಣಿ ಆಟ ಶುರು ಮಾಡಿದ್ದಾರೆ ಅನ್ನೋದಂತೂ ಸತ್ಯ. Political bureau, News18.